ರಾಜ್ಯದ ಹಿರಿಯ ರಾಜಕೀಯ ಮುತ್ಸದಿ ದಿವಂಗತ ಬಿಬಿ ಶಿವಪ್ಪನವರ ಎಂಟನೇ ವರ್ಷದ ಸಂಸ್ಮರಣೋತ್ಸವ ಪಟ್ಟಣದ ಗಣಪತಿ ದೇವಾಲಯದಲ್ಲಿ ನಡೆಯಿತು ಇಲ್ಲಿನ ಬಿಬಿಶಿವಪ್ಪ ಅಭಿಮಾನಿ ಬಳಗದ ವತಿಯಿಂದ ಆಯೋಜಿಸಲಾಗಿದ್ದ ಸರಳ ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲಾ ಪಂಚಾಯಿತಿ ಸಾಮಾಜಿಕ ನ್ಯಾಯ ಸಮಿತಿ ಮಾಜಿ ಅಧ್ಯಕ್ಷ ಡಿಬಿಧರ್ಮಪ್ಪ ಮಾತನಾಡಿ ಶಿವಪ್ಪನವರು ತಮ್ಮ ಅತ್ಯಂತ ಸರಳ ವ್ಯಕ್ತಿತ್ವದಿಂದಲೇ ಜನಸಾಮಾನ್ಯರಿಗೆ ಹತ್ತಿರವಾಗಿದ್ದರು ರಾಜ್ಯದಲ್ಲಿ ಬಿಜೆಪಿ ಪಕ್ಷವನ್ನು ಸಂಘಟಿಸಲು ಹಗಲು ರಾತ್ರಿ ಶ್ರಮಿಸಿದ್ದರಿಂದಲೇ ರಾಜ್ಯದಲ್ಲಿ ಪಕ್ಷ ಇವತ್ತು ಈ ಮಟ್ಟಕ್ಕೆ ಬೆಳೆಯಲು ಸಾಧ್ಯವಾಯಿತು ಎಂದರು ಹಿರಿಯ ಕಾಫಿ ಬೆಳೆಗಾರ ಅನಂತರಾಮ್ ಮಾತನಾಡಿ ಸರಳ ಸಜ್ಜನಿಕೆಯ ರಾಜಕಾರಣಿ ಶಿವಪ್ಪನವರು ಎಂದು ಅಧಿಕಾರಕ್ಕೆ ಆಸೆ ಪಟ್ಟವರಲ್ಲ ಎಲ್ಲರೊಂದಿಗೆ ಒಂದಾಗಿರುತ್ತಿದ್ದರು ಇಂದಿನ ಸಮಾಜದಲ್ಲಿ ಅಂತಹ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಗಳನ್ನು ರೂಪಿಸುವುದು ಅನಿವಾರ್ಯತೆ ಇದೆ ಎಂದರು ಕಾರ್ಯಕ್ರಮದಲ್ಲಿ ಆಲೂರು ಸಿದ್ದಾಪುರ ಚಂದ್ರಶೇಖರ್ ತಿಮ್ಮಶೆಟ್ಟಿ ಮಾತನಾಡಿದರು ಈ ವೇಳೆ ಬಿಡಿ ಮಂಜುನಾಥ್ ರಾಘವ ಪೊನ್ನಪ್ಪ ಮಲ್ಲೇಶ್ ಸುದೀಪ್ ಪ್ರೇಮನಾಥ್ ಶೇಷಪ್ಪ ರತ್ನಕುಮಾರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು ಈ ಕೋಟ್ಯಾಂತರ ಜನರಿಗೆ ಹೂಮಿಗೆ ಬರ್ತಾರೆ ಕೋಟ್ಯಾಂತರ ಜನರು ಹೋಗ್ತಾರೆ ಬಟ್ ಅದರ ಮಧ್ಯಂತರ ಅವಧಿಯಲ್ಲಿ ಮಾತನಾಡ್ತಾ ಅವರಿಗೆ ಬಳಿಕ ನಮಗೆ ಕೃತ ರೀತಿಯಲ್ಲಿ ನಾವು ಮಾತನಾಡ್ತಾ ಕರೀತೇವೆ ಬಟ್ ಸಮಾಜಕ್ಕೆ ರಾಜ್ಯ ಐ ಮೀನ್ ರಾಜಕೀಯ ಹೊರತಾಗಿ ಎಲ್ಲ ಸಮಾನ ಮನೋಭಾವನೆಯಿಂದ ಮನುಷ್ಯತ್ವದ ರೀತಿಯಲ್ಲಿ ಕೆಲಸ ಮಾಡಿದ ನಾವು ಬಹಳಷ್ಟು ಕಾಲ ನಿರ್ಮಾಣ ಅಂತಹ ಒಂದು ಪ್ರಸ್ಥಾನಿದೆ ನಮ್ಮೆಲ್ಲರಿಗೂ ಕೂಡ ಅವರು ಹಾಕಿಕೊಟ್ಟಿದೆ ಅವರನ್ನ ನೆನೆಸ್ಕೊಳ್ಬೇಕಾಗಿ ನಮ್ಮ ಕರ್ತವ್ಯ ನಮ್ಮ ಧರ್ಮ ಕೂಡ ಹಾಗೆ ಅವರಿಗೆ ಅವ್ರಿಗೆ ತಜ್ಞತೆಗಳನ್ನ ಪ್ರಾರ್ಥಿಸ್ತಾ ಮಾತಾಡಿಸ್ತಾ ಇದೆ ತುಂಬಾ ವರ್ಷದಿಂದ ಖುಷಿ ಪಡ್ತಾ ಇದ್ದೀನಿ ಏನು ಅಂತ ಪ್ರತಿ ವರ್ಷ ಇವರ ಕಾರ್ಯಕ್ರಮದಿಂದ ನಂತರ ಇದನ್ನ ಆಚರಿಸ್ತಾ ಇದ್ದೇವೆ ಮಾದರಿಯಾಗಿ ಪ್ರತಿ ಒಂದು ಒಬ್ಬರನ್ನಾದ್ರೂ ಒಂದು ನಮ್ಮ ಸಮಾಜಕ್ಕೆ ಒಂದು ಮಾದರಿಯಾಗಿ ತರಬೇಕು ಒಬ್ಬ ವ್ಯಕ್ತಿನ ಅವರು ಯಾವುದೇ ಜನರಾಗಿ ಆಗಲ್ಲ ಅಂತ ಏನಿಲ್ಲ ಏಕೆಂದರೆ ಇವರು ಏನೇ ಒಂದು ಕಷ್ಟ ಅಂದ ಸಂದರ್ಭಗಳಲ್ಲಿ ಒಂದು ಫೋನ್ ಮಾಡುದು ಮಾಡಿದ್ ಮಾಡಲಿ ಬಿಡ್ಲಿ ವಿಚಾರ ತಿಳಿದ ನೈನ್ ಬರ್ತಾ ಇಲ್ಲ ನಾವು ಎಷ್ಟೋ ವರ್ಷ ನಾವು ನೋಡಿದ್ವಿ ನಮ್ಮ ಇಲ್ಲಿ ಅದಕ್ಕೆ ಒಂದು ಎಕ್ಸಾಂಪಲ್ ಜನತೆ ಕಮೇಲೆ ಗುಂಡಿ ಎಲ್ಲ ಹೇಗಿದೆ ಏನೋ ತೊಂದರೆ ಆದಾಗ ನಮ್ಮ ಬಂದು ಬಂದು ಅಲ್ಲೆಲ್ಲ ಅಡ್ಡಾಡಿ ಜನಗಳಿಗೆ ತುಂಬಾ ಸ್ವಂತವನ್ನು ಹೇಳಿ ತುಂಬನೇ ಒಂದು ರೀತಿಯಲ್ಲಿ ಸಹಕರಿಸಿದ್ದಾರೆ ಆ ಅಮ್ಮ ಕೂಡ ಈ ಪಕ್ಷ ಆ ಜಾತಿ ಜಾತಿ ನೋಡ್ದಾಗಲಿಲ್ಲ ಆ ಪಕ್ಷನೂ ನೋಡ್ದಾಗಲಿಲ್ಲ ಆ ರೀತಿಯಲ್ಲಿ ಒಂದು ನಮಗೆ ಸಮಾಜಕ್ಕೆ ಸೇವೆಯನ್ನು ಯಾರಿಗೂ ಹೋಲಿಸ್ಕೊಳ್ಳೋಕ್ಕೆ ಇಲ್ಲ ಅಂತ ನಾನು ದೇಶದಲ್ಲಿ ಆ ಕಾಲದಲ್ಲಿ ವಾಜಪೇಯಿಗಳು ಈಗಲೂ ಶಿವಕು ನಮ್ಮ ಕೊಡುಗೆ ಶಿವಕುನವರು ಅಂತ ನಾವು ಕರ್ನಾಟಕಕ್ಕೆ ಹೋಗ್ನೋದಂತ ಅಂದ್ಕೊಂಡಿದ್ದೀವಿ ಅನ್ಕೊಂಡಿದ್ದರೆಲ್ಲ ನಮ್ಮ ಸಿದ್ದಶೇಖರ ಹೇಳಾಗೆ ಎಲ್ಲ ಅಭಿಮಾನಿಗಳು ಸಂಬಂಧ ಎಲ್ಲ ವಯದ ಒಂದೇ ಮನಸ್ಸಿಗೆ ಇಲ್ಲಿ ಸೇರಿದೆ ನಾವೆಲ್ಲ ಏನು ಅಂದ್ಕೊಳ್ತೀವಿ ಅನ್ನೋದು ಗೊತ್ತಿಲ್ಲ ನಾವು ಸದಿಲಿಕ್ಕೂ ತಾಗಿದ್ದೀವಿ ಆದರೆ ಅವರ ಸ್ವತ್ತು ಬದುಕಿದಾಗೆ ಅವರ ಕಾರ್ಯನ ನಾವು ನೆರವೇರಿಸ್ತಾ ಇದ್ದೀವಿ ಸತ್ತು ಬದುಕಿರೋರು ಬದುಕಿ ಸತ್ತಿರೋ ನನ್ನ ಭಾವನೆಲಿ ಇದೆ ಅದರಿಂದ ಅಂತ ಸತ್ತು ಬದುಕಿರೋರನ್ನ ಯಾಕೆ ತನಿಸಿಕೊಳ್ತೇವೆ ಅಂತ ಒಳ್ಳೆಯ ಕಾರ್ಯನ ಮಾಡಿ ಒಳ್ಳೆ ವ್ಯವಸ್ಥಿತವಾಗಿ ಆ ಬದುಕನ್ನು ನಾವು ಸಾಧಿಸಿರೋದ್ರಿಂದ ನಾವು ಕಾರ್ಯಕ್ಕೆ ಅದೇ ರಾಜಕಾರಣ ಮಾಡಿ ಅಂತ ಮಾಡ್ಬೋದು ಸಾವಿರಾರು ಎಕರೆ ತೋಟ ಇಟ್ಕೊಂಡು